Kalaa Chaavadiಯ ಎಲ್ಲ ಸಹೃದಯ ಕಲಾಬಂಧುಗಳಿಗೆ ನಮಸ್ಕಾರ ಹಾಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. Kalaa Chaavadiಯ ಎಲ್ಲ ಭಾಗಗಳಲ್ಲಿಯೂ ಅನೇಕ ಸದಸ್ಯರು ಹಿಂದಿನಿಂದಲೂ ಬಹಳ ಸಕ್ರಿಯವಾಗಿ ಭಾಗವಹಿಸುತ್ತಾ ಬಂದಿದ್ದಾರೆ. ಹೆಚ್ಚು ಪೋಸ್ಟ್ಗಳನ್ನು ಕಳುಹಿಸುತ್ತಿರುವ ಗೆಳತಿಯರಲ್ಲಿ ಕೆಲವರು ಒಳ್ಳೆಯ ಗಾಯಕಿಯರಾಗಿ, ಸಾಹಿತ್ಯದಲ್ಲೂ ಆಸಕ್ತಿ ಇರುವವರಾಗಿ, ರಾಗ ಸಂಯೋಜಕರಾಗಿಯೂ ಕೂಡ ಗುರುತಿಸಿಕೊಂಡಿದ್ದಾರೆ. ಅಂತಹವರಲ್ಲಿ ಒಬ್ಬರು ಗಾಯಕಿ ಹಾಗೂ ರಾಗ ಸಂಯೋಜಕಿ ಇವತ್ತು ನಮ್ಮೊಡನೆ ಇದ್ದಾರೆ. ಬನ್ನಿ, ಅವರನ್ನು ಪರಿಚಯ ಮಾಡಿಕೊಳ್ಳೋಣ. ಯಾರು ಅಂತೀರಾ? ಅವರೇ ನಮ್ಮ ಸುಧಾ ಮೇಡಮ್, ಸುಧಾ ಕೃಷ್ಣ ಅವರು. ನಮಸ್ಕಾರ ಸುಧಾ, ವಿಶ್ವ ಮಹಿಳಾ ದಿನಾಚರಣೆಯ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಹಾಗೂ ಶುಭಾಶಯಗಳು. ನೀವು ಒಳ್ಳೆಯ ಗಾಯಕಿ ಎಂದು ಎಲ್ಲರಿಗೂ ಪರಿಚಿತರು. ನಿಮ್ಮ ಈ ಸಂಗೀತದ ಪಯಣ ಹೇಗೆ ನಡೆದು ಬಂತು ಎಂದು ತಿಳಿಸ್ತೀರಾ?
ಹರೇ ಶ್ರೀನಿವಾಸ. ಸರ್ವರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮೊದಲಿಗೆ Kalaa Chaavadiಯು ನಡೆಸುತ್ತಿರುವ ಸಂದರ್ಶನ ಕಾರ್ಯಕ್ರಮ ಲವಲವಿಕೆಯ ಲೇಡಿ ಎಂಬ ಈ ಕಾರ್ಯಕ್ರಮದಡಿಯಲ್ಲಿ ನನ್ನನ್ನು ಸಂದರ್ಶನಕ್ಕೆ ಆಹ್ವಾನಿಸಿದ್ದಕ್ಕಾಗಿ Kalaa Chaavadiಯ ಸಂಸ್ಥಾಪಕಿ ಶ್ರೀಮತಿ ಚಂದ್ರಿಕಾ ಬದ್ರಿನಾಥ್ ಮೇಡಮ್ ರವರಿಗೆ ನನ್ನ ಅನಂತ ಧನ್ಯವಾದ, ಪ್ರೀತಿಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ Kalaa Chaavadiಯ ದೀಪಾರವರಿಗೂ, ಲಕ್ಷ್ಮೀರವರಿಗೂ, ರಶ್ಮಿರವರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ಇದ್ದೀನಿ. ಹಾಗೆ ಮತ್ತೊಬ್ಬ ಕಾರ್ಯನಿರ್ವಾಹಕರಾದ ಶ್ರೀಮತಿ ರಮಾ ಮೇಡಮ್ ರವರಿಗೂ ನನ್ನ ಅನಂತ ಧನ್ಯವಾದಗಳು. ಅವರು ನನ್ನನ್ನು ಸಂದರ್ಶನ ಮಾಡ್ತಿರೋದು ನನಗೆ ತುಂಬಾ ಖುಷಿಯಾಗಿದೆ. ನನ್ನ ಸಂಗೀತದ ಪಯಣ ಹೇಗೆ ಬಂತು ಅಂತ ಕೇಳ್ತಿದ್ದೀರಾ ಮೇಡಮ್. ನಾನು ಸುಮಾರು 5 ವರ್ಷದ ಮಗುವಾಗಿದ್ದಾಗ ನಮ್ಮ ಮನೆಯಲ್ಲಿ ನನ್ನ ಸಂಗೀತದ ಆಸಕ್ತಿ ಗುರುತಿಸಿ ನಮ್ಮ ಸೋದರತ್ತೆಯವರಾದ ಶ್ರೀಮತಿ ವಿಶಾಲಾಕ್ಷಿ ಅವರು ನನ್ನನ್ನು ಮೈಸೂರಿನ ಆಗಿನ ಆಸ್ಥಾನ ವಿದ್ವಾಂಸರಾದ ಶ್ರೀ ಎಸ್.ಎನ್. ಮರಿಯಪ್ಪನವರಲ್ಲಿ ಕರ್ಕೊಂಡೋಗಿ ಕೇಳಿದಾಗ ಅವ್ರು ಹೇಳಿದ್ರು, ಇಷ್ಟು ಚಿಕ್ಕ ಮಗುಗೆ ಹೇಳ್ಕೊಡಲ್ಲ, ಇನ್ನೊಂದು 2-3 ವರ್ಷ ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಹಾಗೆ ಇನ್ನೊಬ್ಬ ವಿದ್ವಾಂಸರಾದ ಶ್ರೀಮತಿ ಜಲಜಾಕ್ಷಮ್ಮನವರಲ್ಲಿ ವಿಚಾರಿಸಿದಾಗ ಕೂಡ ಅವರು ಕೂಡ ಇನ್ನೊಂದು 2-3 ವರ್ಷ ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಸರಿಯಾಗಿ 8 ವರ್ಷಕ್ಕೆ ನನ್ನನ್ನ ನಮ್ಮ ತಂದೆಯವರು ಹಿರಿಯ ವಿದ್ವಾಂಸರಾದ, ಈಗಿನ ಹಿರಿಯ ವಿದ್ವಾಂಸರಾದ, ತುಂಬಾ ಪ್ರಸಿದ್ಧಿ ಪಡೆದಿರುವ ಶ್ರೀಮತಿ ML Bharati ಅವರಲ್ಲಿ ನನ್ನನ್ನ ಪಾಠಕ್ಕೆ ಸೇರಿಸಿದ್ರು.
ಪಾಠಕ್ಕೆ ಸೇರಿಸಿದಾಗ ನನಗೆ ಇಂತಹ ಗುರುಗಳು ಸಿಕ್ಕಿದ್ರಲ್ಲ, ಇದು ನನ್ನ ಸೌಭಾಗ್ಯ ಅಂತ ನಾನು ಇವತ್ತಿಗೂ ಕೂಡ ಹೇಳ್ತೀನಿ, ಭಾವಿಸ್ಕೊಂಡಿದ್ದೀನಿ. ಅಂತಹ ಗುರುಗಳ ಕೈಯಲ್ಲಿ ನಾನು ಪಾಠ ಸಂಗೀತ ಕಲಿತೆ ಅಂತ ನನಗೆ ಇವತ್ತಿಗೂ ಹೆಮ್ಮೆ ಇದೆ. ಗುರುಗಳು ಯಾವ ತರ ಪಾಠ ಮಾಡ್ತಿದ್ರು ಅಂತಂದ್ರೆ, ಹಳೆ ಪಾಠ ಒಪ್ಪಿಸದೆ ಹೊಸ ಪಾಠ ಹೇಳ್ಕೊಡ್ತಿರ್ಲಿಲ್ಲ. ಸರಿಯಾದ ಸಮಯಕ್ಕೆ ಕ್ಲಾಸಸ್ಗೆ ಹೋಗ್ಬೇಕು, ಮತ್ತೆ ಅವ್ರು ಏನು ಕೆಲಸ ಕೊಟ್ಟಿರ್ತಾರೋ ಹಳೆ ಪಾಠ ಆಗ್ಲಿ ಅಥವಾ ಹಳೆಯ ರಿವಿಷನ್ ಆಗ್ಲಿ ಏನ್ ಹೇಳಿರ್ತಾರೋ ಅದನ್ನ ಪೂರ್ತಿ ಮಾಡೋ ತನಕ ಅವ್ರ ಪಾಠನ ಹೇಳ್ಕೊಡ್ತಿರ್ಲಿಲ್ಲ. ಹೀಗೆ ಇಂತಹ ಒಂದು ಶಿಸ್ತುಬದ್ಧ ವಾತಾವರಣದಲ್ಲಿ ಅವರ ಕೈಯಲ್ಲಿ ನಾನು ಸುಮಾರು 16 ವರ್ಷಗಳ ಕಾಲ ಸಂಗೀತ ವಿದ್ಯಾಭ್ಯಾಸ ಸತತವಾಗಿ ಮಾಡಿದೆ, ಬಿಡದೇನೆ. ಜೂನಿಯರ್ ಮಾಡ್ಕೊಂಡೆ, ಸೀನಿಯರ್ ಆಯ್ತು, ಮತ್ತೆ ವಿದ್ವತ್ತು ಮಾಡ್ಕೊಳಕ್ಕಾಗ್ಲಿಲ್ಲ ಅನ್ನೋ ಒಂದು ಬೇಜಾರು ಇವತ್ತು ನನ್ನಲ್ಲಿದೆ. ಹೀಗೆ ಸಂಗೀತ ಕಲಿತಾ ಕಲಿತಾ ನಾನು ಒಂದು ಹಂತದಲ್ಲಿ ಸ್ವಲ್ಪ ಸಂಗೀತದ ಅಭ್ಯಾಸ ಕಡಿಮೆ ಆಯ್ತು. ಯಾಕೆಂದ್ರೆ ನಂದು ವಿದ್ಯಾಭ್ಯಾಸ ಮುಗಿಸಿ ಎಂ.ಕಾಮ್ ಮಾಡ್ಕೊಂಡೆ. ಎಂ.ಕಾಮ್ ಮಾಡ್ಕೊಂಡ್ಮೇಲೆ ಕೆಲ್ಸಕ್ಕೆ ಸೇರಿದ ಮೇಲೆ ಸಂಗೀತದ ಬೆಳವಣಿಗೆ ಸ್ವಲ್ಪ ಕುಂಠಿತವಾಯಿತು. ಆದ್ರೆ ಅಲ್ಲಿ ಇಲ್ಲಿ ಕಾರ್ಯಕ್ರಮ ನೀಡ್ತಾ ಬಂದಿದ್ದೆ. ನಂತರದಲ್ಲಿ ಸುಮಾರು 20 ವರ್ಷ ಅಕೌಂಟ್ ಸೆಕ್ಷನ್ ಅಲ್ಲಿ ನಾನು ಕೆಲಸ ಮಾಡಿದೆ. ನಂತರ 2003ರಲ್ಲಿ ನಾನು ನನ್ನ ಗೆಳತಿ ಹೇಳಿದ್ಲು, ಒಂದು ಸಂಗೀತ ಶಿಕ್ಷಕಿ ಪೋಸ್ಟ್ ಖಾಲಿ ಇದೆ, Maharshi public school, famous school, ಇಲ್ಲಿ ನಿನ್ಗೆ ಹೋಗ್ಲಿಕ್ಕೆ ಆಸಕ್ತಿ ಇದೆಯಾ ಅಂತ ಕೇಳಿದ್ಲು. ಅವಾಗ ತಕ್ಷಣ ನಾನು ಸಂಗೀತ ಶಿಕ್ಷಕಿಯಾಗಿ ಹೋಗಲು ಇಷ್ಟಪಟ್ಟು ಅಲ್ಲಿ ಸೇರ್ಕೊಂಡೆ. ಸಂಗೀತ ಶಿಕ್ಷಕಿಯಾಗಿ ಸೇರ್ಕೊಂಡ್ಮೇಲೆ ಪೂರ್ತಿ ಒಂದು ವರ್ಷ ಅಲ್ಲಿ ಕೆಲಸ ಮಾಡಿದೆ. ನಂತರ ಗೊತ್ತಾಯ್ತು ಪಾರ್ಟ್ ಟೈಮಲ್ಲಿ ಕೂಡ ಸಂಗೀತ ಶಿಕ್ಷಕಿಯಾಗಿ ಬೇರೆ ಬೇರೆ ಸ್ಕೂಲ್ನಲ್ಲಿ ಮಾಡಬಹುದು ಅಂತ. ಹಾಗಾಗಿ ಆ ಒಂದು ವರ್ಷ ಪೂರ್ತಿ ಮಾಡಿ ಎರಡನೇ ವರ್ಷದಿಂದ ನಾನು ಪಾರ್ಟ್ ಟೈಮ್ ಅಲ್ಲಿ ಬೇರೆ ಬೇರೆ ಸ್ಕೂಲ್ಗಳಿಗೆ ಹೋಗೋದು, ಆ ಟೈಮ್ಗೆ ಹೋಗೋದು, ಮುಗಿಸ್ಕೊಳ್ಳೋದು, ಬರೋದು. ಯಾಕಂದ್ರೆ ಮಗಳು LKG ಬಂದ್ಲು, ಅವಳ ಬೆಳವಣಿಗೆಗೆ ಅವಳ ವಿದ್ಯಾಭ್ಯಾಸಕ್ಕೆ ನಾನು ಗಮನ ಕೊಡ್ಬೇಕಾಗಿರೋದ್ರಿಂದ ಪಾರ್ಟ್ ಟೈಮ್ ಮಾಡ್ಕೊಂಡು ಬಂದೆ. 6 ದಿನ 6 ಸ್ಕೂಲು, D.Ed college ಅಥವಾ B.Ed college ಅಂತ ಎಲ್ಲಾ ಕಡೆನೂ ಕೆಲಸ ಮಾಡ್ಕೊಂಡು ಬಂದೆ. ಸುಮಾರು 2011ರಲ್ಲಿ ನಾನು JSS public ಶಾಲೆಯಲ್ಲಿ ಪೂರ್ಣ ಪ್ರಮಾಣದ ಸಂಗೀತ ಶಿಕ್ಷಕಿ, ಫುಲ್ ಟೈಮ್ ಟೀಚರ್ ಆಗಿ ಕೆಲಸಕ್ಕೆ ಸೇರ್ಕೊಂಡೆ. ಇದು ನನ್ನ ಸಂಗೀತದ ಪಯಣ ಯಾವ ಥರ ಸಾಕ್ತು. 5ನೇ ವರ್ಷದ ಮಗುವಿನಿಂದ ಇವತ್ತಿನ ತನಕ ನಾನು ಸಂಗೀತವನ್ನ ಹಾಡ್ತಾ ಬಂದಿದ್ದೀನಿ. ಸುಮಾರು ಮಕ್ಕಳುಗಳಿಗೆ ಆನ್ಲೈನ್ ಅಲ್ಲಿ ಈಗ ಪಾಠ ಹೇಳ್ತಾ ಬಂದಿದ್ದೀನಿ. ಕರೋನಾ ಬಂದಾದ್ಮೇಲೆ ಆನ್ಲೈನ್ ಪಾಠನೇ ಜನರಿಗೆ ಇಷ್ಟ ಆಗ್ಬಿಟ್ಟಿದೆ. ಅಲ್ಲಿ ಪೂರ್ಣ ಪ್ರಮಾಣದಲ್ಲಿ ಸಂಗೀತ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ನಾನು ತುಂಬಾ ತೃಪ್ತಿಯಿಂದ ಜೀವನ ಮಾಡ್ತಾ ಇದ್ದೀನಿ.
ಸುಧಾ, ನೀವು ಗಾಯಕಿಯಾಗಿ ಮಾತ್ರವಲ್ಲದೆ ಹಲವು ಬಾರಿ ಸಾಹಿತ್ಯ ಚಾವಡಿಗೂ ಕೂಡ ನಿಮ್ಮ ಕವನಗಳನ್ನು ಕಳಿಸಿದ್ರ. ನಿಮಗೆ ಸಾಹಿತ್ಯದಲ್ಲಿ ಹೇಗೆ ಆಸಕ್ತಿ ಬಂತು? ಯಾವ ರೀತಿಯ ಸಾಹಿತ್ಯ ನಿಮಗೆ ಹೆಚ್ಚು ತೃಪ್ತಿ ತಂದಿದೆ?
ಸಾಹಿತ್ಯದಲ್ಲಿ ನಾನು ಏನೇನೂ ಮಾಡಿಲ್ಲ, ಬರೀ ಚಿಕ್ಕ ಚಿಕ್ಕದಾಗಿ ಹಾಡುಗಳನ್ನು ಬರಿತಾ ಇದ್ದೀನಿ ಅಷ್ಟೇ. ಅದು ಹೇಗೆ ಶುರುವಾಯಿತು ಅಂತಂದ್ರೆ, 2004ರಲ್ಲಿ ನಾನು ಸಂಗೀತ ಶಿಕ್ಷಕಿಯಾಗಿ ಸೇರ್ಕೊಂಡಲ್ಲ, ಆವಾಗ ಈಗಿನ ತರ ತುಂಬಾ ದಾಸರುಗಳ ಹಾಡುಗಳು, ಗಣಪತಿ ಹಾಡಾಗ್ಲಿ ಸರಸ್ವತಿ ಹಾಡಾಗ್ಲಿ ಪ್ರಾರ್ಥನಾ ಗೀತೆ ಹೇಳ್ಕೊಡ್ಬೇಕಲ್ಲ, ಸಿಗ್ತಿರ್ಲಿಲ್ಲ, ಯಾವುದೇ ಅನುಕೂಲ ಇರ್ಲಿಲ್ಲ, ಯಾವುದೇ ಜ್ಞಾನ ಕೂಡ ಇರ್ಲಿಲ್ಲ. ಅಂಥ ಟೈಮಲ್ಲಿ ನಾನೇನ್ ಮಾಡ್ತಿದ್ದೆ, ಬೇಕಾದಾಗ ಅವಾಗವಾಗ ಒಂದು ಗಣಪತಿ ಹಾಡು ಅಥವಾ ಸರಸ್ವತಿ ಹಾಡನ್ನ ಚಿಕ್ಕದಾಗಿ ಬರೆಯಕ್ ಶುರು ಮಾಡಿ ಪ್ರಾರ್ಥನೆ ಹೇಳ್ಕೊಡ್ತಾ ಇದ್ದೆ. ಹಾಗೆ ಬರೀತಾ ಇದ್ದೆ. ನಂತರ ಬರೀ ಭಕ್ತಿಗೀತೆ ಬಿಟ್ಟು ಬೇರೆ ಏನೂ ಬರ್ದಿಲ್ಲ. ನಂತರ JSS public ಸ್ಕೂಲ್ಗೆ ಸೇರ್ಕೊಂಡ್ಮೇಲೆ, ಪೂರ್ಣ ಪ್ರಮಾಣದ ಶಿಕ್ಷಕಿಯಾಗಿ ಸೇರ್ಕೊಂಡ್ಮೇಲೆ ಶಿಶುಗೀತೆಗಳು ಮತ್ತೆ ಫನ್ನಿ ಸಾಂಗು, ಯಾಕಂದ್ರೆ ಮಕ್ಕಳಿಗೆ ಇದು ನವೆಂಬರ್ 14 ಮಕ್ಕಳ ದಿನಾಚರಣೆಗೆ ಅವ್ರ ಮಕ್ಕಳಿಗೆ ಎಂಜಾಯ್ ಮಾಡ್ಲಿ ಅಂತ ಕೆಲವು ಹಾಡುಗಳು, ಫನ್ನಿ ಸಾಂಗ್ಸ್ಗಳು ಬರ್ದೆ. ಜಾಸ್ತಿ ಬರ್ದಿರೋದು ಭಕ್ತಿಗೀತೆಗಳೇ. ಒಂದು 7-8 ಶಿಶುಗೀತೆ ಬರ್ದಿದ್ದೀನಿ, ಫನ್ನಿ ಸಾಂಗ್ಸ್ ಒಂದು 8-10 ಬರ್ದಿದ್ದೀನಿ, ಭಕ್ತಿಗೀತೆಗಳನ್ನ ಸುಮಾರು ಒಂದು 21 ಬರ್ದಿದ್ದೀನಿ. ಎಲ್ಲ ಬರೀ 40-42ರೊಳಗಡೆ ಇದೆ ಅಷ್ಟೇ ನನ್ನ ಸಂಗ್ರಹ. ಇದೇ ನನ್ನ ಆಸಕ್ತಿ. ಮತ್ತೆ ಕಲಾ ಚಾವಡಿಗೆ ಸೇರ್ಕೊಂಡ್ಮೇಲೆ ನನಗೆ ಬರೆಯಕ್ಕೆ ಆಸಕ್ತಿ ಜಾಸ್ತಿ ಆಯ್ತು. ಯಾಕೆಂದ್ರೆ ಸಾಹಿತ್ಯ ಚಾವಡಿನಲ್ಲಿ ಪ್ರತಿ ಬುಧವಾರ ನೋಡ್ತಾ ಇರ್ತಿದ್ದೆ. ಆದ್ರೆ ಇನ್ನೊಂದೇನಂತಂದ್ರೆ, ನನಗೆ ಥೀಮ್ ಕೊಟ್ರೆ ಆ ಥೀಮ್ ಮೇಲೆ ಬರೆಯಕ್ಕೆ ತುಂಬಾ ಉತ್ಸಾಹ, ಪ್ರಯತ್ನ ಮಾಡ್ಬೋದು, ಏನಾರು ಬರಿಬೇಕು ಏನಾರು ಬರಿಬೇಕು ಅನ್ಸುತ್ತೆ. ಕಲಾ ಚಾವಡಿಗೆ ಸೇರ್ಕೊಂಡ್ಮೇಲೆ ಬುಧವಾರ ನಾನು ಸಾಹಿತ್ಯ ಚಾವಡಿನಲ್ಲಿ ಸಾಹಿತ್ಯಗಳನ್ನು ನೋಡ್ತಾ ನೋಡ್ತಾ ನಾನು ನನ್ನ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳೋಕೆ ಆಗೊಂದು ಈಗೊಂದು ಹಾಡುಗಳನ್ನ ಬರೀತಾ ಇದ್ದೀನಿ. ಇದು ನನ್ನ ಆಸಕ್ತಿ ಸಾಹಿತ್ಯದಲ್ಲಷ್ಟೇ, ಇನ್ಯಾವ ಒಂದು ಕೆಲಸವನ್ನು ನಾನು ಮಾಡಿಲ್ಲ.
ನಿಮ್ಮ ಸಾಹಿತ್ಯಾಸಕ್ತಿ ನಿಜವಾಗಲೂ ಇನ್ನೂ ಮುಂದೆ ಚೆನ್ನಾಗಿ ಬೆಳೆಯಲಿ. ಒಳ್ಳೆ ಒಳ್ಳೆ ಭಕ್ತಿಗೀತೆಗಳನ್ನಲ್ಲದೆ ಬೇರೆ ಪ್ರಕಾರದ ಗೀತೆಗಳನ್ನು ರಚಿಸಿ. ನೀವು ಶಾಲೆಯಲ್ಲಿ ಸಂಗೀತ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದ್ದೀರಿ ಅಂತ ಹೇಳಿದ್ರಿ. ನಿಮ್ಮ ಮೆಚ್ಚಿನ ಹವ್ಯಾಸ ಕೂಡ ಹಾಡುವುದು ಅಂತ. ಉದ್ಯೋಗ ಹಾಗೂ ಹವ್ಯಾಸ ಎರಡನ್ನು ಹೇಗೆ ನಿಭಾಯಿಸ್ತೀರಾ ನೀವು? ಸ್ವಲ್ಪ ಸಮಯಾವಕಾಶ ಕಡಿಮೆ ಇರುತ್ತೆ, ಅಂಥದ್ರಲ್ಲೂ ನೀವು ಇಷ್ಟೊಂದು ಪೋಸ್ಟ್ಗಳನ್ನು ಕಳಿಸೋದಿಕ್ಕೆ ಮಾಡಕ್ಕೆ ಹೇಗೆ ಸಾಧ್ಯ ಆಗ್ತಿದೆ ತಿಳಿಸ್ತೀರಾ?
ನನಗೆ ಯಾಕೆ ಸಾಧ್ಯ ಆಗ್ತಾ ಇದೆ ಅಂದ್ರೆ, ನಾನು ಶಿಕ್ಷಕಿ, ಸಂಗೀತ ಶಿಕ್ಷಕಿಯಾಗೇ ಇರೋದ್ರಿಂದ ಹಾಗೂ ನನ್ನ ಹವ್ಯಾಸ ಸಂಗೀತ ಆಗಿರೋದ್ರಿಂದ ನನಗೆ ಎರಡನ್ನೂ ಈಸಿಯಾಗಿ ಸುಲಭವಾಗಿ ಮುಂದುವರಿಸ್ಕೊಂಡು ಹೋಗೋಕ್ಕೆ ಸಾಧ್ಯ ಆಗ್ತಾ ಇದೆ. ಚಿಕ್ಕ ವಯಸ್ಸಿಂದ ಸಂಗೀತದಲ್ಲಿ ನನಗೆ ತುಂಬಾ ಆಸಕ್ತಿ, ಹವ್ಯಾಸ ಎಲ್ಲ ಅದೇ ಆಗಿದೆ. ಹಾಗೂ ಈಗ ಶಿಕ್ಷಕ ವೃತ್ತಿ ಕೂಡ ಸಂಗೀತ ಶಿಕ್ಷಕಿಯಾಗೇ ಇರೋದ್ರಿಂದ ಎಷ್ಟೋ ಕೆಲಸಗಳನ್ನ ನಾನು ಶಾಲೆನಲ್ಲಿ ಬಿಡುವಿರುವಾಗಲೇ ಮಾಡ್ಕೊಂಡಿರೋದು ಹೆಚ್ಚು ಅಂತ ಹೇಳ್ಬೋದು. ದಾಸಚಾವಡಿಗೆ ಹಾಡನ್ನ ಪೋಸ್ಟ್ ಮಾಡೋದಿರ್ಬೋದು, ಹಿಂದ್ಗಡೆ ಬೋರ್ಡನ್ನ ನೀವು ಗಮನಿಸಿರಬಹುದು. 3:30 ನಂತರ ನಾನು ದಾಸಚಾವಡಿಗೆ ಹಾಡನ್ನ ಪೋಸ್ಟ್ ಮಾಡಿ ರೆಕಾರ್ಡ್ ಮಾಡಿದ್ದೀನಿ. ಹಾಗೆ ಕವನ ಬರೆಯೋದಿರ್ಬೋದು, ಸಮಯವಿದ್ದಾಗ ಶಾಲೆನಲ್ಲೇ ಬರ್ದಿದ್ದು ಜಾಸ್ತಿ ಇದೆ. ಹಾಗೆ ರಾಗ ಸಂಯೋಜನೆ ಕೂಡ ಕೆಲವಕ್ಕೆ ಶಾಲೆನಲ್ಲೇ ಮಾಡಿದ್ದೀನಿ. ಹಾಗಾಗಿ ನನಗೆ ಯಾವುದೇ ಒಂದು ಅಡ್ಡಿ ಆತಂಕ, ಸಮಯದ ಅಭಾವ ಯಾವುದು ಅನ್ನಿಸ್ತಾ ಇಲ್ಲ. ಹಾಗಾಗಿ ನಾನು ಎರಡನ್ನೂ ಈಸಿಯಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ, ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ಯಾವಾಗಲೂ ಈ ಮುಂದುವರಿಕೆ ಇದ್ದೇ ಇದೆ. ನನ್ನ ಹವ್ಯಾಸವೇ, ನನ್ನ ಜೀವನವೇ ಸಂಗೀತ. ಹಾಗಾಗಿ ನಾನು ಇದನ್ನ ಖಂಡಿತವಾಗ್ಲೂ ಮುಂದುವರಿಸ್ಕೊಂಡು ಹೋಗ್ತೀನಿ.
ನಿಜವಾಗಿ ಬಹಳ ಹೆಮ್ಮೆ ಅನ್ನಿಸ್ತಿದೆ ನಿಮ್ಮ ಬಗ್ಗೆ ಸುಧಾ. ಉದ್ಯೋಗವೇ ಸಂಗೀತಮಯ ಅಲ್ವಾ? ನೀವು ಉದ್ಯೋಗದಲ್ಲಿದ್ದು ಕೂಡ ನಿಮ್ಮ ಸಂಗೀತ ಸಾಧನೆಗಾಗಿ ಎಷ್ಟು ಶ್ರಮ ವಹಿಸ್ತಿದ್ದೀರಾ ಮತ್ತು ಇರೋ ಸಮಯವನ್ನ ಹೇಗೆ ಸಂಗೀತಕ್ಕಾಗಿ ಸದುಪಯೋಗ ಮಾಡ್ಕೊಳ್ತಿದ್ದೀರಾ ಅನ್ನೋದು ತಿಳಿದು ಬಂತು. ಈಗ ನೀವು ಕಲಾ ಚಾವಡಿಗೆ ಹೇಗೆ ಬಂದ್ರಿ, ಹೇಗೆ ನಿಮ್ಗೆ ಅದ್ರ ಪರಿಚಯ ಆಯ್ತು ಅಂತ ತಿಳಿಸ್ತೀರಾ?
ಕಲಾ ಚಾವಡಿಗೆ ನಾನು ಸೇರ್ಕೊಂಡಿದ್ದ ದಿನಾಂಕ 20 ಮೇ 2020. ಸರಿಯಾಗಿ 4 ವರ್ಷ ಆಗ್ತಾ ಇದೆ ಕಲಾ ಚಾವಡಿಗೆ ಸೇರ್ಕೊಂಡು. ಅವಾಗ ಒಂದು ಥೀಮ್ ಇತ್ತು, ಏನಂತಂದ್ರೆ ಶಂಕರಾಚಾರ್ಯ ವಿರಚಿತ ಸ್ತೋತ್ರಗಳನ್ನ ಹಾಡಬೇಕು, ಅದನ್ನ ಪೋಸ್ಟ್ ಮಾಡಬೇಕು ಅಂತ ಇತ್ತು. ನನಗೆ ಫೇಸ್ಬುಕ್ ಅಂದ್ರೇನು ಗೊತ್ತಿರಲಿಲ್ಲ, ಏನು ಇದ್ರ ಬಗ್ಗೆ ಐಡಿಯಾನೂ ಇರಲಿಲ್ಲ, ಯಾವುದೇ ಪೇಜಸ್ ಬಗ್ಗೆ. ನಮ್ಮ ಮನೆಯವರು ಹೇಳ್ತಾ ಬಂದ್ರು, ಈ ತರ ಒಂದ್ 6 ತಿಂಗಳಿಂದ ಹೇಳ್ತಾ ಬಂದ್ರು, ಈ ತರ ದೇವರ ನಾಮಗಳು ಇದೆಲ್ಲ ಎಲ್ರು ಹಾಡಿ ಪೋಸ್ಟ್ ಮಾಡ್ತಾ ಇದ್ದಾರೆ, ಅದು ನೀನು ಯಾಕೆ ನಿನ್ನ ಹಾಡನ್ನ ರೆಕಾರ್ಡ್ ಮಾಡಿ ಪೋಸ್ಟ್ ಮಾಡಬಾರ್ದು ಅಂತ ಕೇಳಿದ್ರು. ಹೌದಾ, ನೋಡ್ತೀನಿ ಅಂತ ಹೀಗೆ ತಳ್ಕೊಂಡ್ ಬಂದೆ ಸುಮಾರು 6 ತಿಂಗಳು. ಕೊನೆಯದಾಗಿ ಕಲಾಚಾವಡಿಯ ಈ ಥೀಮ್ ನೋಡಿ ನನಗೆ ತುಂಬಾ ಆಸಕ್ತಿ ಮೂಡಿ, ಶಂಕರಾಚಾರ್ಯರು ನಮ್ಮ ಗುರುಗಳಾದ್ರಿಂದ ಅವರ ಮೇಲಿನ ಶ್ಲೋಕಗಳನ್ನು, ಸಾರಿ ಸ್ತೋತ್ರವನ್ನು ಹೇಳುವುದರ ಮೂಲಕ ನಾನು ಕಲಾಚಾವಡಿಗೆ ಸೇರ್ಕೊಂಡೆ.
ಕಲಾ ಚಾವಡಿಯಲ್ಲಿ ನೀವು ಎಷ್ಟೊಂದು ದೇವರ ನಾಮಗಳನ್ನ ಹಾಡಿದ್ದೀರಾ. ಭಕ್ತಿಗೀತೆಗಳು, ಭಾವಗೀತೆಗಳು, ಮತ್ತೆ ನೀವೇ ರಾಗ ಸಂಯೋಜಿಸಿ ಹಾಡಿರುವ ಎಷ್ಟೊಂದು ಭಕ್ತಿಗೀತೆಗಳು ಕೂಡ ಕಲಾ ಚಾವಡಿಯಲ್ಲಿ ನಾವು ಕೇಳ್ತಾ ಇರ್ತೀವಿ.
ನಿಮಗೆ ಮೊದಲ ಶುರು ಮಾಡಿದಾಗಿಂದ ಇದುವರೆಗೂ ಕೂಡ ನಿಮ್ಮ ಹಾಡಿನ ಅನುಭವದಲ್ಲಿ ಅಥವಾ ಬೇರೆಯವರು ಹಾಡಿರೋ ಕೇಳಿದಿರೋ ಅನುಭವದಲ್ಲಿ ನಿಮಗೆ ಕಲಾಚಾವಡಿಯ ಬಗ್ಗೆ ಏನನ್ನಿಸ್ತದೆ?
ತುಂಬಾ ತುಂಬಾ ಖುಷಿ ಆಗುತ್ತೆ. ಇಂಥ ಒಂದು ಪೇಜ್ನಲ್ಲಿ ನಾನು ಒಬ್ಳು ಸದಸ್ಯಳು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ಹೆಚ್ಚು ಹೆಚ್ಚು ಕಲಿತಾ ಇದ್ದೀನಿ ನಾನು. ಮುಖ್ಯವಾಗಿ ರಾಗ ಸಂಯೋಜನೆ, ಇಂಥ ದಾಸರ ಹಾಡು ಹೇಳಬೇಕು ಇವತ್ತು, ಅವರ ಆರಾಧನೆ ಅಂತ ಥೀಮ್ ಕೊಡ್ತೀರಾ. ಅವಾಗ ಹಾಡುಗಳನ್ನ ಹುಡುಕುವಂತ ಸಂಭ್ರಮ, ಆ ಹಾಡಿಗೆ ಅದನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ರಾಗ ಸಂಯೋಜನೆ ಮಾಡುವಂತ ಒಂದು ಕೆಲಸ, ಇದನ್ನ ನಾನು ತುಂಬಾ ಖುಷಿಯಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ. ರಾಗ ಸಂಯೋಜನೆ ನಾನು ಕಾಲೇಜ್ ಡೇಸಿಂದಾನೇ ಸ್ವಲ್ಪ ಮಾಡ್ತಾ ಬಂದೆ, ಮತ್ತೆ ಸಂಗೀತ ಶಿಕ್ಷಕಿಯಾಗಿ ಸೇರಿದ ಮೇಲೂ ಸ್ವಲ್ಪ ಮಾಡ್ತಾ ಇದ್ದೇನೆ. ಆದ್ರೆ ಈಗ ಕಲಾಚಾವಡಿಗೆ ಸೇರ್ಕೊಂಡ್ಮೇಲೆ ರಾಗ ಸಂಯೋಜನೆ ದಿನನಿತ್ಯದ ಕೆಲಸ ಮಾಡ್ಕೊಂಡ್ಬಿಟ್ಟಿದ್ದೀನಿ. ದಿನ ಒಂದೆರಡು ಹಾಡಿಗೆ ರಾಗ ಸಂಯೋಜನೆ ಬೆಳಿಗ್ಗೆ ಕಾಫಿ ಕುಡಿಯುವಂತ ಸಮಯದಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ರಾಗ ಸಂಯೋಜನೆ ಮಾಡುವಂತ ಒಂದು ತುಂಬಾ ತೃಪ್ತಿ ಕೊಟ್ಟಂತಹ ಒಂದು ಹವ್ಯಾಸ ನನಗೆ ಅಂತ ನಾನು ಹೇಳ್ಬೋದು. ಇಷ್ಟು ಹಾಡಿರುವ ಹಾಡುಗಳಲ್ಲಿ 4 ವರ್ಷದಿಂದ ಒಂದು 5% ಹಾಡುಗಳನ್ನು ಮಾತ್ರ ನಾನು ಕಲಿತ್ ಹಾಡಿದ್ದು. ಇನ್ನು 95% ನನ್ನದೇ ರಾಗ ಸಂಯೋಜನೆಯಲ್ಲಿ ನಾನು ಹಾಡಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ಅದಕ್ಕೆ ಸಹಕಾರಿಯಾಗಿದ್ದು Kalaa Chaavadiಯ ಥೀಮ್ಗಳು ಹಾಗೂ ಹರಿದಾಸದ ಹಬ್ಬದ ಬಗ್ಗೆ, ಆ ಒಂದು ಹರಿದಾಸರ ಬಗ್ಗೆ ಹಾಡುಗಳನ್ನು ಹುಡುಕಿ ಅದನ್ನ ಅರ್ಥ ಮಾಡಿಕೊಂಡು ಆ ಹಾಡುಗಳನ್ನು ಕೂಡ ಅರ್ಥ ಮಾಡಿಕೊಳ್ಳುವಂತಹ ಒಂದು ಜ್ಞಾನಾರ್ಜನೆಯ ಕಾರ್ಯ ಕಲಾಚಾವಡಿಯಿಂದ ಆಗಿದೆ. ಹಾಗಾಗಿ ಕಲಾಚಾವಡಿಯ ಬಗ್ಗೆ ತುಂಬ ಹೃದಯದಿಂದ ನಾನು ತುಂಬ ಆನಂದದಿಂದ ನಾನು ಇದರಲ್ಲಿ ಭಾಗಿಯಾಗ್ತಾ ಇದ್ದೀನಿ. ಈ ಕಲಾಚಾವಡಿಯನ್ನು ಸ್ಥಾಪಿಸಿದ ನಿಮಗೆ ಚಂದ್ರಿಕಾ ಮೇಡಮ್ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯಾದಿಗಳನ್ನು ಕೊಟ್ಟು ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ಹಾಗೆ ಎಲ್ಲ ಮತ್ತೆಲ್ಲ ನಿರ್ವಾಹಕರಿಗೂ ಕೂಡ ದೇವರು ಒಳ್ಳೆಯದನ್ನು ಉಂಟು ಮಾಡಲಿ, ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹಾರೈಸ್ತಾ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ. ಹರೇ ಶ್ರೀನಿವಾಸ.